ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಶಿರಡಿ ವಾಸಾಯ ವಿದ್ಮಹೇ ಸಚಿದಾನಂದಾಯ ಧೀಮಹಿ ತನ್ನೋ sai ಪ್ರಚೋದಯಾತ್. ಸ್ನೇಹಿತರೆ, ಇವತ್ತು ಒಬ್ಬ ಬಾಬಾರ ಭಕ್ತರ ಜೀವನದಲ್ಲಿ ಆಗಿರ್ತಕ್ಕಂತಹ ಎರಡು ಅತ್ಯುತ್ತಮ ಅನುಭವಗಳನ್ನ ಅವರು ಹಂಚಿಕೊಳ್ಳೋದಕ್ಕೆ ಬಯಸ್ತಿದ್ದಾರೆ. ಆ ಭಕ್ತರ ಅನುಭವ ಏನು ಅಂತ ಇವಾಗ ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ನವೆಂಬರ್ ತಿಂಗಳಲ್ಲಿ ಅವರು ದೆಹಲಿಯಿಂದ ಹೈದರಾಬಾದ್ಗೆ ವಿಮಾನದಲ್ಲಿ ಹೋಗೋದಕ್ಕೆ ಬುಕ್ ಮಾಡಿರ್ತಾರೆ. ಅವ್ರ ವಿಮಾನ ಸಮಯ ಸಂಜೆ 6:55ಕ್ಕೆ ಆಗಿತ್ತು ಮತ್ತು ಅವರು ಇಡೀ ದಿನ ಸಾಕಷ್ಟು ಕಾರ್ಯನಿರತರಾಗಿರ್ತಾರೆ. ಅವ್ರ ಕೆಲಸನೆಲ್ಲ ಮುಗಿಸಿ ಮತ್ತೆ ಅವರ ಕೆಲವು ಸ್ನೇಹಿತ ಮತ್ತು ಸಹೋದರಿ ಅವರನ್ನ ಬಿಡೋದಕ್ಕೆ ಅಂತ ಹೇಳಿ ಬರೋದ್ರೊಳಗಡೆ ಸ್ವಲ್ಪ ಟೈಮ್ ಆಗೋಗ್ಬಿಟ್ಟಿರುತ್ತೆ. ಅವಾಗ ಪ್ರವೇಶ ದ್ವಾರದಲ್ಲಿ ಗಾರ್ಡ್ ಏನ್ ಮಾಡ್ತಾರೆ, ನೀವು ತುಂಬಾ ತಡವಾಗಿ ಬಂದಿದ್ದೀರಾ ಮತ್ತು ನಿಮ್ಮ ವಿಮಾನವು 20 ನಿಮಿಷಗಳಲ್ಲಿ ಹೊರಡಲಿದೆ ಅಂತ ಹೇಳ್ತಾರೆ. ನಿಮ್ಗೆ ಗೊತ್ತಿದೆ ಸ್ನೇಹಿತರೆ, ವಿಮಾನ ನಿಲ್ದಾಣದಲ್ಲಿ ಸಾಕಷ್ಟು ಪರಿಶೀಲನೆಗಳನ್ನ ಮಾಡಿ ಒಳಗಡೆ ಬಿಡ್ತಾರೆ ಅಲ್ವಾ, ಅದು ತುಂಬಾನೇ ರೂಲ್ಸ್ ಗಳಿದಾವೆ. ಅವರು ಎಲ್ಲ ಇನ್ನು ಲಗೇಜ್ ಎಲ್ಲ ಚೆಕ್ ಮಾಡಿಸೋದೆಲ್ಲ ಬಾಕಿ ಇತ್ತು. ಅದಕ್ಕೆ ಒಂದ್ ಹೆಚ್ಚು ಕಮ್ಮಿ ಒಂದ್ ಅರ್ಧ ಗಂಟೆನೋ ಮುಂಚಿತವಾಗಿ ಬಂದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಇವ್ರಿಗೆ ಅನ್ನಿಸ್ತು. ಕೆಲ್ಸದ ಒತ್ತಡದಿಂದ ಜಲ್ದಿ ಬರೋದಕ್ ಆಗಿರ್ಲಿಲ್ಲ. ಅವರು ಚೆಕ್ ಇನ್ ಕೌಂಟರ್ಗೆ ತಲುಪ್ತಾರೆ. ಏರ್ ಹೋಸ್ಟೆಸ್ ಕ್ಷಮಿಸಿ, ಚೆಕ್ ಇನ್ ಬ್ಯಾಗ್ ಆ ವಿಮಾನಕ್ಕೆ ಮುಚ್ಚಲಾಗಿದೆ ಅಂತ ಹೇಳ್ತಾರೆ. ಇವರು ಸಮಯಕ್ಕೆ ಸರಿಯಾಗಿ ತಲುಪಲು ಸಾಧ್ಯವಾಗದ ಸ್ವಲ್ಪ ಟೆನ್ಷನ್ ಆಗ್ತಾರೆ. ಅವ್ರು ಏನ್ ಮಾಡ್ತಾರೆ, ಆಗಿನ ಮೂಮೆಂಟ್ ಅಲ್ಲಿ ಏನ್ ಮಾಡ್ಬೇಕಂತ ತೋಚದೆ ಸಾಯಿಬಾಬಾರವರಿಗೆ ಪ್ರಾರ್ಥಿಸ್ತಾರೆ. ದಯವಿಟ್ಟು ಬಾಬಾ ಏನಾದ್ರು ಮಾಡಿ, ನನಗ್ ಸಹಾಯ ಮಾಡಿ ಅಂತ ಅವರು ಬಾಬಾರವರಿಗೆ ಪ್ರಾರ್ಥನೆ ಮಾಡ್ತಾರೆ. ಹಾಗೇನೆ ಅವರ ವಿಮಾನದ ಏಜೆಂಟ್ಗಳಿಗೆ ಬೇರೆಯವ್ರಿಗೆ ಕರೆ ಮಾಡಿ ವಿಚಾರಿಸ್ತಾರೆ. ಮತ್ತೊಮ್ಮೆ ಏರ್ ಹೋಸ್ಟೆಸ್ ಅವರನ್ನು ಕೇಳ್ತಾರೆ ಹೋಗ್ಬಿಟ್ಟು ಏನಂತ, ಅವರು ಚೆಕ್ ಇನ್ ಕೌಂಟರ್ಗೆ ಹೋಗಿ ಅವರನ್ನ ಭೇಟಿ ಮಾಡಿ ಆ ಮಹಿಳೆಗೆ ಏನಾದ್ರೂ ಸಹಾಯ ಸಿಗ್ಬಹುದಾ ನಿಮ್ ಕಡೆಯಿಂದ ಅಂತ ಕೇಳ್ತಾರೆ. ಅವ್ರ ಏನ್ ಮಾಡ್ತಾರೆ, ಆ ಮಹಿಳೆ ಚೆಕ್ ಇನ್ ಬ್ಯಾಗ್ ಕೊಟ್ಬಿಟ್ಟು ಗೇಟ್ ಕಡೆ ಓಡಿ ಹೋಗ್ತಾಳೆ. ಇವ್ರು ತುಂಬಾ ವೇಗವಾಗಿ ಓಡಿ ಅವರ ಭದ್ರತಾ ಪರಿಶೀಲನೆಯನ್ನು ಪೂರ್ಣಗೊಳಿಸ್ಕೋತಾರೆ. ಮತ್ತೆ ಇವ್ರ ಬೂಟ್ಗಳನ್ನು ಕೈಯಲ್ಲಿ ಹಿಡಿದುಕೊಂಡು ಓಡೋಗ್ತಾರೆ. ಇನ್ನೇನು ಇವರು ಗೇಟ್ ತಲುಪಿದಾಗ ಯಾರೋ ಇವರನ್ನ ನೀವು ಹೈದರಾಬಾದ್ಗೆ ಹೋಗ್ತಿದ್ದೀರಾ ಅಂತ ಕೇಳ್ತಾರೆ, ಪ್ರಯಾಣ ಬೆಳೆಸ್ತಿದ್ದಾರಾ ಅಂತ ಇವ್ರಿಗೆ ಹಿಂದೆಗಡೆಯಿಂದ ಕೂಗಿದ್ದು ಕೇಳಿಸುತ್ತೆ. ಅದಕ್ಕೆ ಹೌದು, ಇವ್ರು ನಿಂತ್ಕೊಂಡು ಹೌದು ಅಂತ ಪ್ರತಿಕ್ರಿಯೆ ನೀಡ್ತಾರೆ. ಅವ್ರಿಗೆ ಆಗಿನ ಮೂಮೆಂಟ್ ಅಲ್ಲಿ ಒಂದ್ miracle ಏನ್ ನಡೆಯುತ್ತೆ ಅಂತಂದ್ರೆ, ಈ ವಿಮಾನ ಅರ್ಧ ಗಂಟೆ ವಿಳಂಬವಾಗಿದೆ ಅಂತ ಹೇಳಿ ಅವರಿಗೆ ಹೇಳ್ತಾರೆ. ಅಂದ್ರೆ ಇವರು ಏನ್ ಚೆಕಿಂಗ್ ಎಲ್ಲ ಆ ಮೇಡಮ್ಗೆ ರಿಕ್ವೆಸ್ಟ್ ಮಾಡ್ತಾರಲ್ಲ, ರಿಕ್ವೆಸ್ಟ್ ಮಾಡಿದ್ಮೇಲೆ ಆ ಮೇಡಮ್ ಎಲ್ಲ ನಾವ್ ಇದನ್ ಮಾಡ್ತೀವಿ, ನೀವು ಏರೋಪ್ಲೇನ್ ಹತ್ರ ಹೋಗ್ರಿ ನೀವು ಅಂತ ಹೇಳಿ ಕಳಿಸ್ದಾಗ ಇವ್ರು ಓಡ್ಕೊಂಡು ಹೋಗ್ತಿರ್ಬೇಕಾರೆ ಅಲ್ಲೇ ಇದ್ದ ಒಬ್ರು ಏನ್ ಮಾಡ್ತಾರೆ, ಹಿಂದ್ಲಿಂದ ಕೇಳ್ತಾರೆ. ಹಿಂದೆ ಇವ್ರು ಮುಂದೆ ಇದ್ದಿದ್ರಿಂದ ಅವ್ರು ಹಿಂದೆ ಇರ್ತಾರೆ. ಅವಾಗ ಕೇಳ್ತಾರೆ, ನೀವು ಹಿಂಗ ಎಲ್ಲಿಗೆ ಹೋಗ್ತಿದ್ದೀರಾ ಅಂತ. ಅದಕ್ಕೆ ಅವ್ರು ಹಿಂಗ ಹೈದರಾಬಾದ್ಗೆ ಹೋಗ್ತಿದೀನಿ ಅಂತ ಹೇಳ್ತಾರೆ. ಇಲ್ಲ, ಅರ್ಧ ಗಂಟೆ ತಡ ಆಗಿದೆ, ನೀವು ಅರ್ಜೆಂಟ್ ಏನ್ ಮಾಡೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ. ಒಂದು ಕ್ಷಣ ಇವರು ಮನಸ್ಸಿಂದ ನಿಂತ್ಕೊಂಡು ಬಾಬಾರವರಿಗೆ ಪ್ರಾರ್ಥನೆ ಮಾಡಿದ್ರು, ಬಾಬಾ ಏನಾದ್ರೂ ಸಹಾಯ ಮಾಡಿ ಅಂತ ಅಲ್ವಾ. ಆ ಸಹಾಯ ಹೇಗಿತ್ತು ನೋಡಿ, ಅರ್ಧ ಗಂಟೆ ಟೈಮ್ ಕೊಟ್ರು ಇವರಿಗೆ ಬಾಬಾ. ಅಂದ್ರೆ ಮಿಸ್ ಆಗ್ಬೇಕಾಗಿದ್ದ ಏರೋಪ್ಲೇನ್ ನ ಅರ್ಧ ಗಂಟೆ ತಡೆದ್ ಹೇಗ್ ನಿಲ್ಲಿಸ್ತಾರೆ ಆಗಿನ ಮೂಮೆಂಟ್ಗೆ ಅಲ್ವಾ. ಇದು ಬಾಬಾರವರ ಒಂದು ಅದ್ಭುತವಾಗಿರ್ತಕ್ಕಂಥ ಪವಾಡ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಈ ವಿಮಾನ ಅರ್ಧ ಗಂಟೆ ವಿಳಂಬವಾಗಿದೆ ಅಂತ ಹೇಳ್ತಾರೆ. ಆಮೇಲೆ ಇವ್ರು ತುಂಬಾನೇ ಸಂತೋಷಕ್ಕೊಳಗಾಗ್ತಾರೆ. ಮತ್ತೆ ಅವರು ಮನ್ಸಿಂದ ಬಾಬಾರವರಿಗೆ ಧನ್ಯವಾದನ ಅರ್ಪಿಸ್ತಾರೆ ಸ್ನೇಹಿತರೆ. ಇನ್ನೊಂದು ಎರಡನೇ ಅನುಭವ ಏನು ಅಂತಂದ್ರೆ,